Hello everyone, welcome to Shashi cooking. ಇವತ್ತಿನ ರೆಸಿಪಿ ಉಪ್ಪಿಟ್ಟು ನೋಡ್ರಿ, ಘಮ ಘಮ ಅನ್ನಕುತೈತ್ರಿ. ಮನೆ ತುಂಬ ವಾ ಸುವಾಸನೆ ಹಂಗೆ ಹರಡ್ತೈತೆ ನೋಡ್ರಿ. ಇದನ್ನು ಮಾಡಾಕುಂತ್ರ, ಉಪ್ಪಿಟ್ಟು ಮಾಡಾಕುಂತ್ರ. ಇದಕ್ಕೆ ನಾನು ಯಾವುದೇ ಥರ ರವಾ ಬಳಸಿಲ್ಲ ನೋಡ್ರಿ. ಇದನ್ನು ನಾನು ಇದನ್ನು ಜೋಳದ ಇದ್ರ ನುಚ್ಚಿಂದ ಮಾಡೇನಿ. ಈಗ ಬಡ ಬಡ video ಸ್ಟಾರ್ಟ್ ಮಾಡಿಬಿಡ್ತೀನಿ ನೋಡ್ರಿ. ಇದು ಜೋಳ ನೋಡ್ರಿ, ಜೋಳ ಈ ಥರನ ನಾವು ಒಂದು ಸ್ವಲ್ಪ ನೀರು ಹಚ್ಚಿ ಒಣಗಿಸಿ ಈ ಥರ ನುಚ್ಚು ಮಾಡಿ ಇಟ್ಕೊಂಡಿರ್ತೀವಿ. ಯಾರಿಗಾರ ಈ ನುಚ್ಚು ಹೆಂಗೆ ಮಾಡೋದು ಅಂತ ತೋರಿಸ್ಬೇಕಂದ್ರೆ ನೀವೇ ನಮಗೊಂದು ಕಮೆಂಟ್ ಮಾಡಿ ಹೇಳ್ರಿ, ನಾನು ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಈ ಬ್ಯಾಸ್ಗೆ ಕಾಲದಾಗ ಈ ಜೋಳದ ನುಚ್ಚಿಂದ ಉಪ್ಪಿಟ್ಟು ತಿಂದ್ಬಿಟ್ರೆ ಬೆಳಗ್ಗೆ ಎಷ್ಟು ತಂಪಾಗಿರ್ತೈತೆ ಹೊಟ್ಟೆ. ಸಂಜೆ ನೀವು ಹೊಡ್ಡು ಕೆಲಸ ಮುಗಿಸಿ ಬರೋವರೆಗೂ ಅಷ್ಟು ತಂಪಾಗಿರ್ತೈತೆ ನೋಡ್ರಿ ಹೊಟ್ಟೆ. ಇದನ್ನು ಹೆಂಗೆ ಮಾಡು ಅಂತ ಬಡ ಬಡ ನೋಡ್ಕೊಂಬಿಡೋಂಬಿಡ್ರಿ. ನಾನೀಗ ಫಸ್ಟಿಗೆ ಒಂದೂವರೆ ಗ್ಲಾಸಷ್ಟು ಇದನ್ನು ಒಂದು ಬೌಲೊಳಗೆ ಹಾಕೋತೇನೆ ನೋಡ್ರಿ. ಇದು ಮೆಜರ್ಮೆಂಟ ಇದ್ರೊಳಗೆ ನೀರು ನಾವು ನೋಡ್ಕೊಂಡು ಹಾಕೋಬೇಕು. ಈಗ ನೋಡ್ರಿ, ಒಂದು ಗ್ಲಾಸ್ ಮ್ಯಾಗ ಒಂದು ಅರ್ಧ ಗ್ಲಾಸಷ್ಟು ನಾನು ಇದು ಒಂದು ಬೌಲೊಳಗೆ ಹಾಕ್ಕೊಂಡೆ. ಇದನ್ನೀಗ ನಾನು ನೀರು ಹಾಕಿ ಸ್ವಚ್ಛಾಗಿ ತೊಳಿತೀನಿ. ಇದನ್ನು ರವಾನ ನಾವು ಹುರಿಯೋಂಗಿಲ್ಲ ನೋಡ್ರಿ, ಇದನ್ನು ನೀರು ಹಾಕಿ ನೆನೆಸ್ಬೇಕಾಕತ್ ನಾವು. ಈಗ ಫಸ್ಟಿಗೆ ಅದ್ರ ಮ್ಯಾಗೆಲ್ಲ ಜೊಟ್ಟದು ಇರ್ತೈತಲ್ರಿ, ಹಾಗಾಗಿ ಇದನ್ನು ತೊಳೆದು ನೀರು ಬಸ್ಕೊಂಡು ಇಟ್ಕೊಂಡ್ಬಿಡ್ತೇನೆ ನಾನು. ಈಗ ನೋಡ್ರಿ, ನೀರು ಇಸ್ ಬಸ್ಕೊಂಡು ಇಟ್ಕೊಂಬಂದೀನಿ. ಈಗ ಅದಕ್ಕೆ ನೀರು ಹಾಕ್ಕೊಂಡ್ಬಿಡ್ತೀನಿ, ಅದು ಮುಳುಗೋಷ್ಟು ಹಾಕೋತೀನಿ. ಹಾಕೊಂಡು ಇದನ್ನು ನಾನೀಗ ಸಂಜೆಗೆ ಮಾಡಾಕುಂತಿದ್ದೆ ರೀ. ನಿಮಗೆ ಇದನ್ನು ಬೆಳಗ್ಗೆ ಹಾಕಿ ತೋರ್ಸಾತೀನಿ ನಾನು. ಒಂದು ಮೂರು ನಾಲ್ಕು ತಾಸರ ಇದನ್ನು ನುಚ್ಚು ನೆನಿಬೇಕು ರೀ ನಮಗೆ. ನೋಡಿರಿ, ಮೂರು ನಾಲ್ಕು ತಾಸು ನೆನ್ಕೊಂಡು ನೆನೆಸ್ಕೊಂಡು ಅದನ್ನು ಬಸ್ಕೊಂಬಂದ್ಬಿಟ್ಟೆ ನಾನು. ಬಸ್ಕೊಂಬಂದಿದ್ದು ನೋಡ್ರಿ, ಅದೆಲ್ಲ ನುಚ್ಚೆಲ್ಲ ನೆನೆದೈತಿ, ಮಸ್ತಾಗಿ ನೆನೆದೈತಿ. ಈ ಥರ ನೆನಿಬೇಕ್ರಿ ನಮಗೆ ನುಚ್ಚು. ಎರಡು ನಿಮಿಷ ಸಾಕು ನೋಡ್ರಿ ಉಪ್ಪಿಟ್ಟು ಮಾಡಾಕ. ಈಗ ಇದನ್ನೆಷ್ಟು ರೆಡಿ ಮಾಡಿ ಇಟ್ಕೊಂಡೆ ನಾನು. ಒಂದು ಗ್ಯಾಸಿನ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡೀನಿ, ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಕಾದೈತೆ ನೋಡ್ರಿ. ಅದಕ್ಕೆ ಜೀರಿಗೆ, ಸಾಸ್ವೆ, ಒಂದು ನಾಲ್ಕು ನಾಲ್ಕು ಮೆಂತ್ಯಕಾಳು ಹಾಕ್ಕೊಂಡು ಅದನ್ನ ಹುರ್ಕೊಂಬಿಡ್ತೀನಿ. ಆಮೇಲೆ ಶೇಂಗಾ ಹಾಕ್ರಿ. ಶೇಂಗಾ ಹಾಕಿದ್ರನ ಭಾಳ ಟೇಸ್ಟ್ ರೀ ಉಪ್ಪಿಟ್ಟು. ಯಾರು ತಿನ್ನೋಂಗಿಲ್ಲಲ್ಲ ಅವರು ಸತ್ಯಕ್ಕೆ ಶೇಂಗಾ ಹಾಕಿದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಆ ಶೇಂಗಾ ಒಂದು ಸ್ವಲ್ಪ ಕೆಂಪಗಾದ್ಮ್ಯಾಗ ಮೆಣ್ಸಿನ್ಕಾಯಿ ಹಾಕ್ಕೋತೇನೆ ರೀ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ಆ ಮೆಣ್ಸಿನ್ಕಾಯಿ ಎಲ್ಲ ಚಟಪಟ ಸಿಡಿದ ಮ್ಯಾಗ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಹಾಕ್ಕೋತೀನಿ ನೋಡಿರಿ. ಉಳ್ಳಾಗಡ್ಡಿನ ಒಂದು ಸ್ವಲ್ಪ ಕೆಂಪಗಾಗೋ ಮಟ್ಟ ಹುರ್ಕೊಂಬಿಡೋಣ್ರಿ. ಇದು ಉಪ್ಪಿಟ್ಟು ನೋಡ್ರಿ ಮತ್ತು ಅಷ್ಟು ತಂಪಾಗಿರ್ತೈತಿ. ಹುಬ್ಬಳ್ಳಿ ಒಳಗೆ ಸಿದ್ದಾರ ಮಠದಾಗ ಜೋಳದ ನುಚ್ಚಿನ ಸಂಕಟಿ ಅಂತ ಮಾಡ್ತಾರಲ್ಲ, ಅದು ಅಂತೂ ಭಾರಿ ಚಲೋ ಇರ್ತೈತೆ ರೀ. ಸೇಮ್ ಇದ್ರಗತಿನ ಮಾಡ್ತೈತಿ. ಅದನ್ನು ಯಾರಿಗಾರ ತೋರಿಸ್ಬೇಕಂದ್ರೆ ಅದು ಒಂದು ಕಮೆಂಟ್ ಮಾಡಿ ಹೇಳ್ರಿ, ನಾನು ನಿಮಗೆ ಇನ್ನು ಮುಂದಿನ ವೀಡಿಯೋದಾಗ ಅಂದ್ರೆ ತೋರಿಸಿ ಬಿಡ್ತೀನಿ. ಇದು ಉಳ್ಳಾಗಡ್ಡಿ ಕೆಂಪಾದ್ಮ್ಯಾಗ ಕರಿಬೇವು ಹಾಕ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ತುರ್ದಿದ್ದು ಅಲ್ಲ ಹಾಕ್ಕೊಂಡೆ ನೋಡ್ರಿ. ಅಲ್ಲ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಬಿಡ್ತೀನಿ. ಹುರ್ಕೊಂಡಾದ್ಮ್ಯಾಗ ನೋಡ್ರಿ, ಇಷ್ಟೇ ಭಾಳ ಕೆಲಸನ ಇಲ್ಲ. ಆಮ್ಯಾಗ ಒಂದು ಸ್ವಲ್ಪ ನೀರು ಹಾಕೋತೀನಿ. ನಾ ರವಾ ತೊಗೊಂಡಿದ್ನಲ್ಲ, ಅದರಲ್ಲೇ ಒಂದು ನಾಲ್ಕು ಗ್ಲಾಸಿನ ರವಾ ನೀರು ಹಾಕೊಂಡೇನಿ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕೋತೀನಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ನೀವು ಸಕ್ರೆ ಬದಲಿ ಬೆಲ್ಲ ಹಾಕೊಂಡು ನೋಡ್ರಿ, ಉಪ್ಪಿಟ್ಟು ಅಷ್ಟು ರುಚಿಯಾಗಿರ್ತೈತೆ ರೀ. ಟೇಸ್ಟ್ ಅದ್ರದ್ದು ಬೇರೆನ ಕೊಡ್ತೈತೆ ರೀ. ಮತ್ತೀಗ ನಾವು ನಾರ್ಮಲ್ ಉಪ್ಪಿಟ್ಟು ಮಾಡಾಕ ಎಣ್ಣೆ ಭಾಳ ಬಳಸ್ತೀವಿ ರೀ. ಇದಕ್ಕೆ ಎಣ್ಣೆ ಜಾಸ್ತಿನ ಬ್ಯಾಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ರೆ ಅದು ಆ ಎಣ್ಣೆ ಸತಿಗೆ ಹೀರೋಂಗಿಲ್ಲ ರೀ. ಇದು ಮ್ಯಾಲೆ ತೇಲಾಡ್ತಿರ್ತೈತೆ ನೋಡ್ರಿ ಎಣ್ಣೆ. ಈಗ ನೀರೆಲ್ಲ ಕುದಿಯಾಕುಂತಿತ್ತಲ್ರಿ, ನಾನು ಈಗ ಅದಕ್ಕೆ ಜೋಳದ ನುಸ್ ನೆನೆಸಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಇದನ್ನು ಒಂದು ಐದು ನಿಮಿಷ ತನಕ ಈ ಥರ ಕೈಯಾಡ್ಸ್ಕೊಂಡು ಬಾಯಿ ಮುಚ್ಚಿಟ್ಬಿಡೋಣ್ರಿ. ಮತ್ತು ಯಾರೆಲ್ಲ ಹೊಸದಾಗಿ video ನೋಡಕ್ಕೆ ಬಂದಿರಲ್ಲ ನನ್ನ ಶಶಿ ಕುಕಿಂಗ್ ಚಾನಲ್ನ, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈ video ಹೆಂಗಾಗೈತಂತೆ ಕಮೆಂಟ್ ಮಾಡಿರಿ. ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಲೈಕ್ ಮಾಡ ಮಾಡಿರಿ ಪ್ಲೀಸ್ ಎಲ್ಲರಿಗೂ. ಇದು ನೋಡ್ರಿ ಈ ಥರ ಕುದಿ ಹತ್ತತೈತಿ. ಈಗ ಇದಕ್ಕೆ ನಾವು ಬಾಯಿ ಮುಚ್ಚಿಬಿಡೋಣ. ಒಂದು ಐದು ನಿಮಿಷ ಇದನ್ನು ಅಳ್ಳಾಕಿಟ್ಬಿಡ್ಬೇಕ್ರಿ ಬಾಯಿ ಮುಚ್ಚಿ. ಅಂದ್ರೆ ನಮ್ಗೆ ಇದು ಉಪ್ಪಿಟ್ಟು ಮಸ್ತಾಗಿ ಅಳ್ಳು ಬರ್ತೈತೆ ನೋಡ್ರಿ. ಈಗ ಇದನ್ನು ಮತ್ತು ಯಾವ ಉತ್ತರ ಕರ್ನಾಟಕದ ಯಾವುದೇ ಥರ ಅಡ್ಗೆ ಇರಲಿ ಹೇಳ್ರಿ ನೀವು, ನಾ ಮಾಡಿ ತೋರಿಸ್ತೀನಿ. ಈಗ ನೋಡ್ರಿ ನಾವು ಇದು ಅಳ್ಳು ಬಂದೈತಿ. ಈಗ ನಾವು ಒಂದು ಐದು ನಿಮಿಷ ಬಾಯಿ ಮುಚ್ಚಿಟ್ಟಿದ್ವಲ್ಲ, ಎಷ್ಟು ಚಲೋ ಅಳ್ಳೈತೆ ನೋಡ್ರಿ. ಎಣ್ಣೆ ಇಲ್ಲ ನೋಡ್ರಿ ಹೆಂಗೆ ಸೈಡ್ ಬಿಟ್ಟೈತಿ ಇದು. ಇದಿಷ್ಟು ಅಳ್ಳಿ ರೆಡಿ ಆತಲ್ರಿ. ಈಗ ಲಾಸ್ಟಿಗೆ ನಾವು ಒಂದು ಸ್ವಲ್ಪ ಒಂದು ಅರ್ಧ ಅರ್ಧ ಲಿಂಬೆಹಣ್ಣು ಹಿಂಡಿ ಹಾಕೊಂಬಿಡೋಣ್ರಿ. ಇದಕ್ಕೆ ನಾವು ಯಾವುದೇ ತರಕಾರಿ ಬಳಸಿಲ್ಲ ನೋಡ್ರಿ. ನಿಮಗೆ ಬೇಕಂದ್ರೆ ಬಳಸ್ಬೋದು, ಆದ್ರೆ ಇದು ಟೇಸ್ಟ್ ಆಗೋದಿಲ್ಲ ರೀ ತರಕಾರಿ ಬಳಸಿದ್ರೆ. ಇದು ಇಷ್ಟು ಸಿಂಪಲ್ಲಾಗಿ ಮಾಡ್ಕೋಬೇಕು ನೋಡ್ರಿ ಇದು ಉಪ್ಪಿಟ್ಟನ್ನ. ನೋಡ್ರಿ ಈಗ ಸರ್ವ್ ಮಾಡತ್ತೀನಿ, ಎಷ್ಟು ಚಲೋ ಆಗೈತ್ರಿ. ಆರಿಂದಂತೂ ಇನ್ನೂ ಟೇಸ್ಟ್ ಬರ್ತೈತ್ರಿ. ನಾವೀಗ ಬಿಸಿ ಬಿಸಿ ಸರ್ವ್ ಮಾಡತ್ತೇವಲ್ಲ ಈ ಥರ ಹಂಗಿರ್ತೈತಿ. ಆರಿದ ಮ್ಯಾಗ ಒಂದು ಸ್ವಲ್ಪ ಉದುರು ಆಗೇ ಆಗ್ತೈತ್ರಿ ಇದು. ಹಾಗಾಗಿ ನಾವು ಒಂದು ಸ್ವಲ್ಪ ನೀರು ಜಾಸ್ತಿನೇ ಇರ್ಬೇಕು ರೀ ಇದಕ್ಕೆ. ಒಂದು ಅರ್ಧ ಲಿಂಬೆಹಣ್ಣು ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಉದಿಸ್ಬಿಟ್ರೆ ಗಾರ್ನಿಷಿಗೆ ಮಸ್ತಾಗಿ ನೋಡ್ರಿ ಉಪ್ಪಿಟ್ಟು ಘಮ ಘಮ ಅನ್ನೋ ಉಪ್ಪಿಟ್ಟು ಯಾವ ಹೋಟೆಲ್ನಾಗೂ ಇಷ್ಟು ರುಚಿಯಾಗಿ ಮಾಡೋಂಗಿಲ್ಲ. ಮತ್ತು ಈ ಥರ ಆರೋಗ್ಯಕರವಾಗಿ ಎಲ್ಲೂ ಕೊಡೋಂಗಿಲ್ಲ ರೀ ನಿಮಗೆ. ಮನೆಯೊಳಗೆ ರವಾ ಬದಲಿ ಈ ಥರ ಜೋಳದ ನುಚ್ಚಿನ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಿರಿ, ನಿಮ್ಮ ದೇಹ ಯಾವಾಗಲೂ ತಂಪಾಗಿರ್ತೈತೆ. Thank you watching for.